ದುಡ್ಡೇ ದೊಡ್ಡಪ್ಪ ಅಂತ ಸುಮ್ಮನೆ ಹೇಳಲ್ವಲ್ಲ. savings ಮಾಡಲಿಲ್ಲ ಅಂದಾಗ, ದುಡ್ಡು ನಮ್ಮ ಹತ್ರ ಇಲ್ಲ ಅಂದಾಗ ನಮ್ಗೆ ಜನ ಎಷ್ಟು ಮಾತ್ರ ಮರ್ಯಾದೆ ಕೊಡ್ತಾರೆ? Hi friends, welcome to Nandu's Life Kannada. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಸುಮಾರು ವೀಡಿಯೋಸ್ ಹಾಕಿದ್ದೀನಿ, ಮೋಟಿವೇಶ್ನಲ್ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಹಾಕ್ತಾಯಿದ್ದೀನಿ, ಅಡುಗೆ ವೀಡಿಯೋಸ್ ಹಾಕಿದ್ದೀನಿ, ವ್ಲಾಗ್ ವೀಡಿಯೋಸ್ ಹಾಕಿದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಾನು ಆಲ್ರೆಡಿ ಎಲ್ಲ ವೀಡಿಯೋಸಲ್ಲೂ ಹೇಳ್ಕೊಂಬಂದಿರೋದು ಯಾವ ರೀಸನಿಂದ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು, ಹಾಗೆ ಯಾಕೆ ನನಗೆ ಅವಶ್ಯಕತೆ ಅಂತ. ದಯವಿಟ್ಟು ಡಾಲರ್ ಕಂಪ್ಲೀಟ್ ಆಗಲಿ ನಂದು ಅಂತ ಕೇಳ್ಕೊಳ್ಳಿ. ನನ್ನ ಚಾನಲ್ನ ಇನ್ನೊಂದಷ್ಟು ಎತ್ತರಕ್ಕೆ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಟಾಪಿಕಿಗೆ ಬರೋದಾದರೆ, ದುಡ್ಡೇ ದೊಡ್ಡಪ್ಪ ಯಾಕೆ? ದುಡ್ಡಿಗಿರೋ ಮರ್ಯಾದೆ ಮನುಷ್ಯನಿಗಿಲ್ಲ? ಖಂಡಿತವಾಗ್ಲೂ ಇಲ್ಲ. ಈಗಿನ ಕಾಲದಲ್ಲಿ ಒಡವೆ, ದುಡ್ಡು, ಕಾರು, ಬಂಗ್ಲೆ ಇಷ್ಟಕ್ಕೆ ಮರ್ಯಾದೆ ಇರೋದು. ಎಲ್ಲಾದರೂ ನೀವು ಒಂದು ಫಂಕ್ಷನ್ಗೆ ಹೋಗಿ ಚೆನ್ನಾಗಿರೋದು ಒಂದು ರೇಷ್ಮೆ ಸೀರೆ, ಅಂದರೆ ಈಗ ಫ್ಯಾನ್ಸಿ ರೇಷ್ಮೆ ಸೀರೆಗಳು ಬರುತ್ತೆ ಅಲ್ಲ, ಹಳೆ ರೇಷ್ಮೆ ಸೀರೆ ಅಲ್ಲ, ಅಂದರೆ ಈಗ ಡಿಸೈನ್ ಡಿಸೈನ್ ಅಂದರೆ ಈ ತಕ್ಕನಂಗೆ, ಈ ಕಾಲಕ್ಕೆ ತಕ್ಕನಂಗೆ ರೇಷ್ಮೆ ಸೀರೆ ಉಟ್ಕೊಂಡು ಒಂದು ಒಳ್ಳೆ ಒಡವೆ ಹಾಕ್ಕೊಂಡು ನೀಟಾಗಿ ನೀವು ಹೋಗಿದ್ದೀರಾ ಅಂದರೆ ನಿಮಗೆ ಅಲ್ಲಿ ವ್ಯಾಲ್ಯೂ ಜಾಸ್ತಿ. ಕರ್ಕೊಂಡು ಹೋಗ್ತಾರೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಪರಿಚಯ ಮಾಡಿಸ್ತಾರೆ, ಹಾಗೆ ಹೀಗೆ ಅಂತ ಹೇಳ್ಕೊತಾರೆ, ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಾರೆ. ಅದೇ ನೀವು ನಾರ್ಮಲಾಗಿರೋ ಸೀರೆ ಉಟ್ಕೊಂಡು ಸಣ್ಣದು ಒಂದು ಯಾವುದಾದ್ರೂ ಒಂದು ಸಣ್ಣ ಗೋಲ್ಡ್ ನೆಕ್ಲೆಸ್ ಇಲ್ಲ ಅಂದರೆ ಕೂಡ ಒಂದು ಆರ್ಟಿಫಿಷಿಯಲ್ ಗೋಲ್ಡ್ ಹಾಕ್ಕೊಂಡು ಹೋಗಿ, ನಿಮಗೆ ಮರ್ಯಾದೆನೇ ಇರಲ್ಲ. ಸೊ ಬನ್ನಿ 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 ಅಂತ ಕರೀತಾರೆ. ಸೊ ಹೋಗ್ತಾರೆ, ಸುಮ್ಮನೆ ಪರಿಚಯ ಮಾಡಿಸ್ತಾರೆ. ಇಲ್ಲಾಂದರೆ ಇಲ್ಲ ನೀವು ಹೋಗಿ ನಾವು ಬರ್ತೀವಿ, ನಮಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ನಮ್ಮನ್ನು ಕಳಿಸ್ತಾರೆ. ಸೊ ಇಷ್ಟೇ ನಡೆಯೋದು. ಆ್ಯಂಡ್ ನೀವು ಒಂದು ಫಂಕ್ಷನ್ಗೆ ಹೋದಾಗೂ ಅಷ್ಟೇ, ಒಂದು ಎಲ್ಲೇ ಒಂದು ಕಾಯ್ದಾದಾಗೂ ಅಷ್ಟೇ ನಿಮಗೆ ವ್ಯಾಲ್ಯೂ ಸಿಗೋದಿಲ್ಲ. ದುಡ್ಡನ್ನು ಯಾಕಪ್ಪ ಉಳಿಸ್ಬೇಕು, ಇವತ್ತಿದ್ದು ನಾಳೆ ಸತ್ತೋಗ್ಬಿಡ್ತೀವಲ್ಲ, ಬೇಡ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಹೌದು ನಾನು ನಿಜಾನೇ, ಅದನ್ನು ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ನಮಗೆ ಯಾವ್ಯಾವ ಥರ ತೊಂದರೆಗಳು ಬರುತ್ತೆ ಅಂತ ಹೇಳಲ್ಲ. ನೀವು ಯಾರನ್ನಾದ್ರೂ ಫ್ಯಾಮಿಲಿ ಮೆಂಬರ್ಸ್ನ ನಿಮ್ಗೆ ಏನಾದರೂ ಕಷ್ಟ ಬಂದಾಗ ಹೋಗಿ ಒಂದಿನ ದುಡ್ಡು ಕೇಳಿ ನೋಡಿ. ಯಾರಿಗೆ ಹೇಳ್ತೀನಿ ಈ ಮಾತು ಅಂದರೆ, ನಾನು savings ಮಾಡಲ್ಲ, ಇವತ್ತಿದ್ದು ನಾಳೆ ಸಾಯೋ ಜೀವ, ತಿಂದು ಚೆನ್ನಾಗಿ ಎಂಜಾಯ್ ಮಾಡೋಣ ಬಿಡು ಅಂತ ಹೇಳೋರಿಗೆ ನಾನು ಈ ಮಾತು ಹೇಳ್ತೀನಿ. ಯಾರನ್ನಾದ್ರೂ ನಿಮಗೆ ಕಷ್ಟ ಅಂತ ಬಂದಾಗ ಹೋಗ್ಬಿಟ್ಟು ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ನಿಮ್ಮ ಕ್ಲೋಸ್ ರಿಲೇಟಿವ್ಸ್ನ ಆಗಿರ್ಬೋದು, ಫ್ರೆಂಡ್ಸ್ನ ಆಗಿರ್ಬೋದು, ಹೋಗಿ ನೀವು ಅಮೌಂಟ್ ಕೇಳಿ, ನನಗೆ ಒಂದಿಷ್ಟು ಅಮೌಂಟ್ ಇದೆ ಕೊಡಿ ಅಂತ. ಸೊ ಆಗ ಅವರು ಇದೆ, ಬಟ್ ನಾನು ಏನಕ್ಕೋ ಇಟ್ಕೊಂಡಿದ್ದೀನಿ, ಗಂಡು ಮಕ್ಕಳು. ಅದೇ ನೀನು ಹೆಣ್ಣು ಹುಡುಗಿ ಹೋಗಿ ಗಂಡು ಮಗು ಹತ್ರ ಕೇಳಿ, ಅವ್ರು ನಿಮಗೆ ಕೊಡೋ ಉತ್ತರನೇ ಬೇರೆ ಆಗಿರ್ತಾರೆ. ನಿಮ್ಮನ್ನು ಟೋಟಲಿ ನೋಡೋ ಒಂದು ಇದೇ ಚೇಂಜ್ ಆಗಿಬಿಟ್ಟಿರುತ್ತೆ. ಸೊ ನೀವೇನಾದ್ರು ಅದು ಯಾರೇ ಆಗಿರ್ಬೋದು, ರಿಲೇಟಿವ್ ಆಗಿರ್ತಾರೆ, ನಿಮ್ಗೆ ಅಣ್ಣನೇ ಆಗಿರ್ತಾರೆ ಅಂತ ಅಂದ್ಕೊಳ್ಳಿ. ಅವ್ರನ್ನೇನಾದರೂ ಅಣ್ಣ ನನಗೆ ಸ್ವಲ್ಪ ಈಗ ತುಂಬ ಅರ್ಜೆಂಟ್ ಇದೆ, ಅಮೌಂಟ್ ಕೊಡಿ ಅಣ್ಣ, ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ, ಅವ್ರು ನಿಮ್ಮನ್ನು ನೋಡೋ ಒಂದು ಟೋಟಲ್ ಇದೇ ಚೇಂಜ್ ಆಗಿಬಿಟ್ಟಿರುತ್ತೆ. ಅವ್ರು ನಿನ್ನ ತಂಗಿ ಆಗಬೇಕು, ಇಲ್ಲ ನಿನ್ಗೊಂದು ಅಕ್ಕ ಆಗಬೇಕು, ಇಲ್ಲ ನಿನ್ನ ರಿಲೇಟಿವ್, ಅದನ್ನೇನು ಯೋಚನೆ ಮಾಡಲ್ಲ. ಜಸ್ಟ್ ಅವ್ರು ಮಾತಾಡೋ ರೀತಿಯೇ ಬೇರೆ ಇರುತ್ತೆ. ಸೊ ಅದೇ ಸ್ಟೇಜಲ್ಲಿ ನಿಮ್ಮ ಹತ್ರ ದುಡ್ಡಿದ್ದಿದ್ರೆ ನೀವು ಅವ್ರ ಹತ್ರ ಹೋಗ್ತಾ ಇರಲಿಲ್ಲ. ಸೊ ಇದನ್ನು ಫೇಸ್ ಮಾಡಿರೋರ್ಗೆ ಅಷ್ಟೇ ಗೊತ್ತಿರುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಹೆಣ್ಮಕ್ಳಿಗೆ ಇದನ್ನ ಅನುಭವ ಕೂಡ ಆಗಿರುತ್ತೆ. ಆ್ಯಂಡ್ ಈಗ ಒಂದು ಫ್ರೆಂಡ್ ಹತ್ರ ಹೋಗಿ ಕೇಳೋಕೆ ಹೋಗ್ತೀವಿ, ಸೊ ನನಗೆ ಸ್ವಲ್ಪ ಅಮೌಂಟ್ ಬೇಕು ಕೊಡು ಕೊಡ್ತೀನಿ ಅಂತ. ಸೊ ಅವರು ನಾವು ನೋಡೋ ರೀತಿ ಕೂಡ ಚೇಂಜ್ ಆಗಿಬಿಡುತ್ತೆ. ನಾನು ಕೊಡ್ತೀನಿ ಗ್ಯಾರಂಟಿ ಏನು, ಹಿಂಗೆ ಕೊಡ್ತೀಯಾ ಕೊಡಲ್ಲ ಅನ್ನೋ ಗ್ಯಾರಂಟಿ ಏನು ಅಂತ. ಇನ್ನು ಕೆಲವ್ರು ಕೊಡ್ತಾರೆ, ಬಟ್ ಕೊಟ್ಟ ಮೇಲೆ ಇಲ್ಲ ಅಂತ ಗೊತ್ತಾದಾಗ ತುಂಬ ಟಾರ್ಚರ್ ಇಡ್ತಾ ಇರ್ತಾರೆ. ನಮ್ಮ ಹತ್ರ ಅಮೌಂಟ್ ಇಲ್ಲ ಅಂದರೆ ಕೂಡ ಅವ್ರಿಗೆ ಗೊತ್ತಿರುತ್ತೆ, ಸಿಚುವೇಶನ್ ಗೊತ್ತಿದ್ರೂ ತುಂಬ ಒಂದು ಬೇಕು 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 ಅಂತ. ಆಗ ನಮ್ಗೆ ಏನಾಗುತ್ತೆ ಅಂದರೆ, ನನ್ನ ಹತ್ರ ಇದ್ದಿದ್ದರೆ, ನಾನು ವೇಸ್ಟ್ ಮಾಡ್ಕೊಳ್ದೆ ಇದ್ದಿದ್ದರೆ, ಇದು ನನ್ನ ಜೀವನದಲ್ಲಿ ನಡೆದಿರೋದು ಒಂದು ಸಣ್ಣ ಇನ್ಸಿಡೆಂಟು. ಇದ್ದಾಗ ಹಾಳು ಮಾಡಿದೆ ಅಂದರೆ ನಾನು ಕೆಲವೊಂದು ಜ್ಯುವೆಲ್ಸ್ ಪರ್ಚೇಸಿಂಗ್ ಆ ಥರ ಅಂದರೆ ಯಾರಿಗೋ ಹಾಕ್ಕೊಡೋಕೆ ಹೋಗಿ ಆ್ಯಂಡ್ ಚೀಟಿ ಹಾಕಿದ ಅಮೌಂಟೆಲ್ಲ ನನ್ನ ಮನೇಲೇ ಗೊತ್ತಿಲ್ಲದೆ ಬಚ್ಚಿಡೋದಕ್ಕೆ ಹೋಗಿ ಕಳ್ಕೊಂಬಿಟ್ಟೆ ನಾನು. ಒಂದು ಏನಿಲ್ಲ ಅಂದರೂ ಒಂದು 60, 1 ಲಕ್ಷ, 1.5 ಲಕ್ಷವರೆಗೂ ನಾನು ದುಡ್ಡು ಕಳೆದೆ ನಾನು. ಹೇಗೆ ಅಂದರೆ, ಮನೇಲಿರೋರನ್ನ ನಂಬಿದಿದ್ರೆ ಇವತ್ತು ನನ್ನ ಕತ್ತಿಗೆ ಒಂದು ಮಾಂಗಲ್ಯ ಚೈನ್ ಆಗಿರ್ಬೋದು, ಇಲ್ಲ ಒಂದು ನೆಕ್ಲೆಸ್ ಆಗಿರ್ಬೋದು, ಇಲ್ಲ ಒಂದು ಲಾಂಗ್ ಚೈನ್ ಆದರೂ ಬಂದಿರೋದು. ಆಗ ತುಂಬಾ ಕಡಿಮೆ ಇತ್ತು ರೇಟು. ಒಂದು 2019ರಿಂದ 20 ಆ ಮಧ್ಯದಲ್ಲಿ, 21, 22 ಆ 3 ಇಯರ್ಸಲ್ಲಿ ನನ್ನ ಹತ್ರ ತುಂಬಾ ದುಡ್ಡಿತ್ತು. ನಾವು 2018ರಲ್ಲಿ ಹೋಟೆಲ್ ಇಟ್ಟಿದ್ದು. ಸೊ 18ರಿಂದ ಸ್ವಲ್ಪ ನನಗೆ ಅಮೌಂಟ್ ಸೇವಿಂಗ್ ಮಾಡೋದು ಸ್ಟಾರ್ಟ್ ಮಾಡಿದೆ. ಬಟ್ ಅದು ಚೀಟಿ ಎಲ್ಲ ಹಾಕಿ ಅದಕ್ಕೆ ಇದಕ್ಕೆ ಹಾಳು ಮಾಡಿದ್ದಾಗಿರ್ಬೋದು, ಅವ್ರ ಹತ್ರ ನೀವೇ ಇಟ್ಕೊಳ್ಳಿ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಅವ್ರ ಹತ್ರ ಕೊಟ್ಟು ಕೊಟ್ಟು ಲಾಸ್ಟ್ ಅವ್ರು ನನಗೆ ಹೇಗೆ ಮೋಸ ಮಾಡಿದ್ರು ಅಂದರೆ, ಚೀಟಿ ಕಾಸು ಕೊಟ್ಟಿದ್ರೆ ಕೂಡ ನೀನು ಕೊಟ್ಟೇ ಇಲ್ಲ ಅಂತ ಹೇಳಿ ನನ್ನ ಹತ್ರ ಎಕ್ಸ್ಟ್ರಾ ತೊಗೊಳ್ಳೋದು. ಆಮೇಲೆ ಬಡ್ಡಿ ಕಟ್ಟಬೇಕು ಅಂದರೆ ಯಾವುದೋ ಒಂದು ಅಮೌಂಟ್ ತೊಗೊಂಡಿದ್ವಿ, ಅದು ನಾವು ಇದು ಕೊಟ್ಟಿದ್ರೆ ಕೂಡ ಕೊಟ್ಟಿಲ್ಲ, ಬಡ್ಡಿ ಕೊಡಬೇಕು ಬಡ್ಡಿ ಕೊಡಬೇಕು ಅಂತ ಹೇಳೋದು, ಅವ್ರ ಕಡೆಯಿಂದ ಕಾಲ್ ಮಾಡಿಸೋದು. ಆ್ಯಂಡ್ ಅವರು ನನ್ನ ಸೇವಿಂಗ್ಸನ್ನೆಲ್ಲ ಅವರ ಒಂದು 3 ಚೀಟಿ ಅಮೌಂಟ್ ಅವ್ರ ಹತ್ರನೇ ಬಿಟ್ಟಿದೆ. ಸೊ ಈಗ ಅವ್ರು ಹೇಳ್ತಿದ್ದಾರೆ ನೀನು ಯಾವುದು ನನಗೆ ಕೊಟ್ಟೇ ಇಲ್ಲ ಅಂತ. ಅದ್ರ ಮೇಲೆ ಎಕ್ಸ್ಟ್ರಾ ಅಮೌಂಟ್ ಕೂಡ ಚೀಟಿ ಕಾಸು ಬಿಟ್ಟು ನಾನು ಎಕ್ಸ್ಟ್ರಾ ಅಮೌಂಟ್ ಕೂಡ ಸೇವಿಂಗ್ಸ್ ಎಲ್ಲ ನನಗೆ ಇಷ್ಟು ಅಮೌಂಟ್ ಬೇಕು ಅಷ್ಟು ಅಮೌಂಟ್ ಬೇಕು ಅಂತ ಕೇಳಿ ಕೇಳಿದ ತಕ್ಷಣ ನಾನು ಅವ್ರಿಗೆ ಹಾಕ್ತಿದ್ದೆ. ಬಟ್ ಇವತ್ತು ನನಗೆ ಯಾವುದೋ ಒಂದು ಎಮರ್ಜೆನ್ಸಿ ಬಂದಿದೆ, ನನ್ನ ಮಗಳಿಗೆ ಹುಷಾರಿಲ್ಲ ಅಂದರೆ ಕೂಡ ನನ್ನ ಮೆಸೇಜಸ್ಗಾಗಲಿ ನನ್ನ ಕಾಲ್ಗಾಗಲಿ ರಿಪ್ಲೈನೇ ಕೊಡೋದಿಲ್ಲ ಅವರು. ಅಂದರೆ ನೋಡಿದ್ರು ನೋಡ್ದಂಗೆ ಇರ್ತಾರೆ. ಆ್ಯಂಡ್ ನಮ್ಮನೆ ರೋಡಲ್ಲೇ ಓಡಾಡ್ತಿದ್ರೆ ಕೂಡ ಅವರು ನನಗೆ ನನ್ನ ಕಡೆ ತಿರುಗೂ ಕೂಡ ನೋಡೋದಿಲ್ಲ ಅವರು. ಸೊ ನಾನು ಅವತ್ತು ನನ್ನ ಮನೆಯವ್ರನ್ನ ನಂಬಿ ನಾನು ಏನಾದರೂ ಕೊಟ್ಟಿದ್ದಿದ್ರೆ, ನಾನು ಈ ಥರ savings ಮಾಡ್ತಿದ್ದೀನಿ ಅಂತ ನನ್ನ ಫ್ಯಾಮಿಲಿ ಮೆಂಬರ್ಸ್ ಕೇಳಿದಿದ್ರೆ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಸೇವ್ ಮಾಡಿಕೊಂಡು ನನಗೆ ಏನಾದರೂ ಒಂದು ಒಡವೆ ಮಾಡಿ ಕೊಟ್ಟಿರೋರು, ನನ್ನ ಮಗಳಿಗೆ ಏನಾದರೂ ಮಾಡಿ ಕೊಟ್ಟಿರೋರು, ನನಗಿಲ್ಲ ಅಂದಿದ್ರೆ ಕೂಡ. ಸೊ ಅದ್ರ ಬಗ್ಗೆ ನಾನು ತುಂಬ ಸಫರ್ ಆಗ್ತೀನಿ. ಸೊ ಈ ಥರ ಆಗುತ್ತೆ. ಮೂರನೇವ್ರನ್ನ ದುಡ್ಡು ವಿಚಾರದಲ್ಲಿ ಯಾರೂ ನಂಬಕ್ಕೆ ಹೋಗಬೇಡಿ. ಸೊ ಈ ಎಷ್ಟೊಂದು ಇದರೆಲ್ಲ ನಡೆದಾಗ ಏನಾದರೂ ಒಂದು, ಈಗ ನನಗೇನಾದರೂ ಒಂದು ಅಮೌಂಟ್ ಎಮರ್ಜೆನ್ಸಿ ಅಂತ ಬೇಕಾದಾಗ ಯಾರನ್ನಾದ್ರೂ ಕೇಳೋಕ್ಕೆ ಹೋದಾಗ ನನಗೂ ಕೂಡ ಮುಜುಗರ ಆಗುತ್ತೆ. ಸೊ savings ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ಲೀಸ್ ಪ್ರತಿಯೊಬ್ಬರು ಹಣನ ಸೇವ್ ಮಾಡೋದು ಕಲೀರಿ. ಒಂದು ಅಕೌಂಟ್ ಓಪನ್ ಮಾಡೋದಾಗಿರ್ಬೋದು, ಇಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ನಿಮಗೆ ಸೇಫ್ ಅನಿಸುತ್ತೆ ಅಲ್ಲ, ಅಂಥವ್ರ ಕೈಗೆ ನೀವು ದುಡ್ಡು ಕೊಟ್ಟಿಡ್ರಿ, ಅವರು ನಿಮ್ಮನ್ನು ಇದಕ್ಕೆ ಬೆಳೆಸ್ತಾರೆ. ಸೊ ನನಗೆ ಕೂಡ ನಾನು ಅವ್ರನ್ನ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನಂಬದೆ ಬೇರೆಯವ್ರನ್ನ ನಂಬಿದ್ದಕ್ಕೆ ನನಗೆ ಆಗಿದ್ದಂಥ ಒಂದು ಜೀವನದಲ್ಲಿ ಒಂದು ಒಳ್ಳೆ ಲೆಸನ್ನು. ನಾನೀಗ ಯಾರನ್ನ ನಂಬೋದಿಲ್ಲ. ನಾನು ಜಸ್ಟ್ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಹೋಗಿ ನನ್ನ ಹತ್ರ ಇಷ್ಟಿದೆ, ಹೀಗೆ ಹೀಗೆ ಅಂತ ಹೇಳಿ ನಾನು ಈಗ ಕೂಡ ಒಂದು ಕೆಲವೊಂದು ಸೇವ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಏನಾದರೂ ಉಳ್ದಿದ್ದನ್ನ ನಾನು ತೊಗೊಂಡೋಗಿ ಒಂದು ಬ್ಯಾಗ್ ಇದೆ, ಬ್ಯಾಗಲ್ಲಿ ಹಾಕಿ ಇಟ್ಬಿಟ್ಟು ಬರ್ತೀನಿ. ಸೊ ನನ್ನ ಅಮೌಂಟ್ ಎಲ್ಲೂ ಹೋಗೋದಿಲ್ಲ. ಈಗ ನನಗೆ ಏನಿಲ್ಲ ಅಂದರೆ ನಾನು ಈಗ ಅರೌಂಡಿಂಗ್ ಒಂದು ನೆಕ್ಲೆಸ್ ಮಾಡಿಸ್ಕೊಂಡೆ, ಒಂದು ಚೈನ್ ಮಾಡಿಸ್ಕೊಂಡೆ 8 ಗ್ರಾಮಲ್ಲಿ. ಅದು ನಾನು ಯಾವಾಗಲಾದರೂ ತೋರಿಸ್ತೀನಿ ನಿಮಗೆ. ಒಂದು 8 ಗ್ರಾಮಲ್ಲಿ ಚೈನ್ ಮಾಡಿಸ್ಕೊಂಡೆ. ಹೇಗೆ ಚೈನ್ ಮಾಡಿಸ್ಕೊಂಡೆ ಅಂದರೆ ಒಂದಿಷ್ಟು ಅಮೌಂಟ್ ಸೇವ್ ಮಾಡಿಟ್ಟಿದ್ದೆ, ಅದನ್ನು ತೊಗೊಂಡೋಗಿ ಆ್ಯಂಡ್ ಹಳೆ ಜ್ಯುವೆಲ್ಸ್ ಪಾಪುದು ನಂದು ಎಲ್ಲ ಇದ್ದಿದ್ದನ್ನೆಲ್ಲ ಹಾಕಿ ಜ್ಯುವೆಲ್ಸ್ ಒಂದು ಚೈನ್ ಬರುತ್ತೆ. ಅದಕ್ಕೆ ನನಗೆ 19,000 ರುಪೀಸ್ ಕಡಿಮೆ ಇರುತ್ತೆ. ಅದನ್ನ ನನ್ನ ತಂಗಿ ಹಾಕಿ ನನಗೆ ಕೊಡಿಸ್ತಾಳೆ. ಸೊ ಇವತ್ತು ನಾನು ಅವಳಿಗೆ ತಿಂಗಳಿಗೆ ಇಷ್ಟಿಷ್ಟು ಅಂತ ನನ್ನ ಹತ್ರ ಇದ್ದಾಗ ಇದ್ದಾಗ ನಾನು ಸಾಲ ತೀರಿಸ್ತಾ ಇದ್ದೀನಿ. ಅದೇ ನಾನು ಅವತ್ತು ಬೇರೆಯವ್ರಿಗೆ ಕೊಡದೆ ಇವ್ರಿಗೆ ಕೊಟ್ಟಿದ್ದಿದ್ರೆ ನನಗೆ ಇನ್ನೂ ಒಂದು ದೊಡ್ಡ ಒಡವೆನೇ ಬಂದಿರೋದು. ಸೊ ಇವತ್ತು ನನಗೆ ಈ ಕಷ್ಟ ಕೂಡ ಇರ್ತಾ ಇರಲಿಲ್ಲ. ಅಂದರೆ ನಾನು ಬೇರೆಯವ್ರ ಕೈ, ಅಂದರೆ ಬೇರೆಯವರು ನಂಬಿ ಕೊಟ್ಟನಲ್ಲ, ಅದೇ ನನ್ನ ಫ್ಯಾಮಿಲಿ ಮೆಂಬರ್ ಹತ್ರ ಇದ್ದಿದ್ರೆ ನನಗೆ ಇವತ್ತು ಒಂದು ಸ್ವಲ್ಪ ಏನಾದರೂ ಒಂದು ಒಳ್ಳೇದಾಗ್ತಿತ್ತು. ಸೊ ಇದು ನನ್ನ ಜೀವನದಲ್ಲಿ ನಡೆದಿರೋದು ಒಂದು ಕತೆ. ಸೊ ಹೇಳಿದ್ದೀನಿ ನಿಮಗೆ, ಅದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಮೌಂಟ್ ಅನ್ನೋದು. ದಯವಿಟ್ಟು ಸೇವ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ದುಡ್ಡನ್ನ ಸೇವ್ ಮಾಡಿ. ನಿಮ್ಮ ಕಷ್ಟಕ್ಕೆ ಅಮೌಂಟ್ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕಷ್ಟಕ್ಕೇ ಆಗುತ್ತೆ. ಸೊ ಪ್ರತಿಯೊಬ್ಬರು ಸೇವ್ ಮಾಡೋದನ್ನ ಕಲೀರಿ, ದೊಡ್ಡೋರಿಂದ ಚಿಕ್ಕೋರ್ವರೆಗೂ ಸೇವ್ ಮಾಡೋದು ಕಲೀರಿ ಅಂತ ಕೇಳ್ಕೊತಾ ಇದ್ದೀನಿ. And thank you so much. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಎಲ್ಲರಿಗೂ ಯೂಸ್ಫುಲ್ ವಿಡಿಯೋ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಆ್ಯಂಡ್ ನನಗೆ ಕೈ ಮುಗಿದು ಕೇಳ್ಕೊತೀನಿ, ನನ್ನ ವೀಡಿಯೋಸ್ನ ಆಗಿರ್ಬೋದು ಫುಲ್ಲು ನೋಡಿ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನೆಲ್ನ ಇನ್ನೊಂದಷ್ಟು ಎತ್ತರಕ್ಕೆ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. Love you all. Bye bye.